ಪ್ರಾಥಮಿಕ ಶಾಲಾ ಹಾಗೂ ಪ್ರೌಢ ಶಾಲಾ ವಿಭಾಗಗಳ ವಿದ್ಯಾರ್ಥಿ ಸಂಘದ ಸಮಾರೋಪ ಸಮಾರಂಭಕ್ಕೆ ಆಗಮಿಸಿದ ನನ್ನ ಆತ್ಮೀಯ ಸ್ನೇಹಿತರಾದ ಮತ್ತು ಯುವ ಸಾಹಿತಿಗಳಾದ ಶ್ರೀಯುತ ಎಚ್ ಎಸ್ ಸುರೇಶ್ ರವರ ಕಿರು ಪರಿಚಯವನ್ನು ಮಾಡಿಕೊಡುವ ಸುಸಂದರ್ಭಕ್ಕೆ ಅವಕಾಶ ನೀಡಿದ ನನ್ನ ಸಂಸ್ಥೆಗೆ ವಂದಿಸುತ್ತಾ ಶ್ರೀಯುತರ ಪರಿಚಯವನ್ನು ಪ್ರಾರಂಭಿಸುತ್ತಿದ್ದೇನೆ. ಇವರ ಹೆಸರು ಎಚ್ ಎಸ್ ಸುರೇಶ. ಇವರ ಕಾವ್ಯನಾಮ suryakengenne. ಇವರ ತಂದೆ ಮತ್ತು ತಾಯಿ ಶ್ರೀಮತಿ ವಸಂತಮ್ಮ ಮತ್ತು ಶ್ರೀ ಬಿ ಜಿ ಸಿದ್ದಯ್ಯ. ಇವರ ಸ್ವಂತ ಸ್ಥಳ ಹೊಗರೆ ಕಾನುಗಿರಿ. ಇವರ ಕರ್ಮಭೂಮಿ Tarikere. ಇವರು ಇಪ್ಪತ್ತೇಳನೇ ಜುಲೈ ಒಂದು ಸಾವಿರ ಒಂಬೈನೂರ ಎಪ್ಪತ್ತೆರಡರಲ್ಲಿ ಜನನ. ಇವರ ವಿದ್ಯಾಭ್ಯಾಸವನ್ನು ಬಿಎಸ್ಸಿ ಪದವಿಯನ್ನು ಸಹ್ಯಾದ್ರಿ ವಿಜ್ಞಾನ ಕಾಲೇಜು ಶಿವಮೊಗ್ಗದಲ್ಲಿ ಪಡೆದಿದ್ದಾರೆ. ಡಿಪ್ಲೊಮಾದಲ್ಲಿ ಪತ್ರಿಕೋದ್ಯಮ ಮತ್ತು ಎಂಎ ಪದವಿಯಲ್ಲಿ ರಾಜ್ಯಶಾಸ್ತ್ರವನ್ನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ, ಎಂ ಎ ಪದವಿಯಲ್ಲಿ ಕನ್ನಡ ಭಾಷೆಯನ್ನು ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಪಡೆದಿದ್ದಾರೆ. ಇವರು ಪ್ರಸ್ತುತ Tarikere ಸಿವಿಲ್ ಜಡ್ಜ್ ಮತ್ತು ಜೆ ಎಂ ಎಫ್ ಸಿ ನ್ಯಾಯಾಲಯ Tarikere ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಧರ್ಮಪತ್ನಿ ಶ್ರೀಮತಿ ಬಿ ಎನ್ ರಮ್ಯಾ. ಮಕ್ಕಳು ಕುಮಾರ ಆಯುಷ್ ಮತ್ತು ಕುಮಾರ ಅನೀಶ್. ಸದರಿರವರು ಒಂದು ಸಾವಿರ ಒಂಬೈನೂರ ಎಂಬತ್ತೈದರಿಂದಲೂ ಸಾಹಿತ್ಯ ಕೃಷಿ ಮಾಡುತ್ತಾ ಬಂದಿದ್ದಾರೆ. ಇವರಿಂದ ಬಿಡುಗಡೆಯಾದ ಪ್ರಕಟಿತ ಕೃತಿಗಳ ಸಂಖ್ಯೆ ಹನ್ನೊಂದು. ಇವರ ಪ್ರಕಟಿತ ಕವನ ಸಂಕಲನಗಳು ಎಂದರೆ ಒಂದು ಸಾವಿರ ಒಂಬೈನೂರ ತೊಂಬತ್ತರಲ್ಲಿ ಹಸಿರಂಚು ಬಿಸಿಮಿಂಚು, ಒಂದು ಸಾವಿರ ಒಂಬೈನೂರ ತೊಂಬತ್ತೇಳರಲ್ಲಿ ಸಪ್ತಸ್ವರ, ಎರಡು ಸಾವಿರ ಏಳರಲ್ಲಿ ಮತ್ತೇನ ಹುಡುಕಲಿ. ಇವರ ಕಥಾ ಸಂಕಲನಗಳು ಎಂದರೆ ಒಂದು ಸಾವಿರ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅಸ್ತಂಗತೆ, ಎರಡು ಸಾವಿರ ಹದಿಮೂರರಲ್ಲಿ ಸೂರ್ಯನ ಕಥೆಗಳು, ಎರಡು ಸಾವಿರ ಹತ್ತೊಂಬತ್ತರಲ್ಲಿ ತೀರ್ಪು, ಎರಡು ಸಾವಿರ ಹತ್ತೊಂಬತ್ತರಲ್ಲಿ ನಮ್ಮೂರಿನ ಕಾಡು ಮಲ್ಲಿಗೆ. ಇವರು ರಚಿಸಿದ ಕಿರು ಕಾದಂಬರಿಗಳು ಎಂದರೆ ಸುಳಿಯಾಚೆ, ಹೊಗರೆ ಕಾನುಗಿರಿ. ಇವರು ಅಂಕಣಗಳಲ್ಲಿ ಬರೆದಿರುವ ಬರಹಗಳೆಂದರೆ ಎಚ್ ಎಸ್ ಎಸ್ ಅಂಕಣ. ಇವರ ನಾಟಕ ಸಂಕಲನಗಳು ಮರೀಚಿಕೆ ಮತ್ತು ಇತರೆ ನಾಟಕಗಳು ಮತ್ತು ಸಾವಿರಾರು ಅಪ್ರಕಟಿತ ಬರಹಗಳು. ಇವರು ಕೇವಲ ಬರಹಗಾರರಲ್ಲದೆ ಧ್ವನಿ ಮುದ್ರಿಕೆ, ಸಾಹಿತ್ಯ ಮತ್ತು ರಾಗ ಸಂಯೋಜನೆಯನ್ನು ಕೂಡ ಮಾಡಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಅವುಗಳೆಂದರೆ ನಾನಾಡುವ ರಾಗ ಅಥವಾ ಬೇಕೇ ಬೇಕು, ಮೋಟಾರ್ ಕಾರು ಮತ್ತು ದೈವಗಾನ ಲಹರಿ. ಇವರ ಇತರೆ ಕಾರ್ಯಗಳೆಂದರೆ ಆಕಾಶವಾಣಿಯಲ್ಲಿ ನಡೆಸಿಕೊಟ್ಟ ಚಿಂತನಗಳು, ಆಕಾಶವಾಣಿಯಲ್ಲಿ ನಡೆಸಿಕೊಟ್ಟ ಯುವವಾಣಿ ಕಾರ್ಯಕ್ರಮ ಕಥೆಗಳು, ವಿವಿಧ ಸ್ಮರಣ ಸಂಚಿಕೆಗಳಲ್ಲಿ ವಿವಿಧ ಬರಹಗಳು, ಉಪನ್ಯಾಸಗಳು, ಹಲವಾರು ಕಾರ್ಯಕ್ರಮಗಳಲ್ಲಿ ಅತಿಥಿಯಾಗಿ, ಹಲವಾರು ಕವಿಗೋಷ್ಠಿಗಳಲ್ಲಿ ಕವನ ವಾಚನ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈವಿಧ್ಯಮಯ ಬರಹಗಳು, ಸಾಕ್ಷ್ಯಚಿತ್ರ, ಸಂಗೀತ ಕಾರ್ಯಕ್ರಮಗಳಲ್ಲಿ ನಿರಂತರ ಚಟುವಟಿಕೆಗಳು.
ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಪತ್ರಿಕೆಗಳಲ್ಲಿ ವೈವಿಧ್ಯಮಯ ಬರಹಗಳು ಮತ್ತು ಅಂಕಣಗಳು. ಇವರ ಅದ್ಭುತ ಕಾರ್ಯಕ್ಕೆ ಸಂದ ಗೌರವಗಳೆಂದರೆ ಎಂಟು ಬಾರಿ ರಾಜ್ಯಮಟ್ಟದ ಕಥಾ ಸ್ಪರ್ಧೆಯಲ್ಲಿ ಬಹುಮಾನ ಮತ್ತು ಸನ್ಮಾನ, ಎರಡು ಬಾರಿ ಪ್ರಥಮ ಬಹುಮಾನ. ದೇಶದ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿದ್ದ ಸನ್ಮಾನ್ಯ ಶ್ರೀ ಎಸ್ ಆರ್ ನಾಯಕ್ರವರಿಂದ ಸನ್ಮಾನಕ್ಕೆ ಭಾಜನರಾಗಿದ್ದಾರೆ. ಇವರಿಗೆ ಸಾಹಿತ್ಯ ಕೃಷಿಗಾಗಿ ಹಲವಾರು ಸನ್ಮಾನಗಳಿಗೆ ಭಾಜನರಾಗಿದ್ದಾರೆ. ಅವುಗಳೆಂದರೆ ಸಾಹಿತ್ಯ ಕೊಡುಗೆಗೆ ಎರಡು ಸಾವಿರ ನಾಲ್ಕರಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು Tarikere, ಎರಡು ಸಾವಿರ ಎಂಟರಲ್ಲಿ ರೋಟರಿ ಸಂಸ್ಥೆ Tarikere ಇವರಿಂದ, ಎರಡು ಸಾವಿರ ಹನ್ನೊಂದು ಮತ್ತು ಎರಡು ಸಾವಿರ ಹದಿನೈದರಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಚಿಕ್ಕಮಗಳೂರು, ಬೀರೂರು ಮತ್ತು ಮೂಡಿಗೆರೆಗಳಲ್ಲಿ ಸನ್ಮಾನ, ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ನನ್ನೂರಿನಲ್ಲಿ ಸನ್ಮಾನ, ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಗಜಾನನ ಟ್ಯಾಕ್ಸಿ ಮಾಲೀಕರು ಮತ್ತು ಚಾಲಕರ Tarikere ಸಂಘದಿಂದ ಸನ್ಮಾನ. ಇವರ ಹವ್ಯಾಸಗಳು ಎಂದರೆ ಓದುವುದು, ಬರೆಯುವುದು, ಹಾಡುವುದು, ನಿರ್ದೇಶಕ ಮಾಡುವುದು ಇತ್ಯಾದಿಗಳು. ಇವರು ಕಾರ್ಯನಿರ್ವಹಿಸಿದ ಕೆಲಸಗಳು ಎಂದರೆ ಖಾಸಗಿ ಶಿಕ್ಷಕರಾಗಿ, ಪತ್ರಕರ್ತರಾಗಿ, ಪತ್ರಿಕಾ ಸಂಪಾದಕರಾಗಿ, ಸಂಘಟಕರಾಗಿ, ನಿರೂಪಕರಾಗಿ ಕೆಲಸ ನಿರ್ವಹಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಇಂತಹ ವೈಶಿಷ್ಟ ಸಾಧನೆ ಮಾಡಿದ ಸಾಧಕನನ್ನು ನಮ್ಮ ಈ ಕಾರ್ಯಕ್ರಮದ ಸಮಾರೋಪ ಸಮಾರಂಭದ ಭಾಷಣಕ್ಕೆ ಆಗಮಿಸಿರುವುದು ನಮ್ಮೆಲ್ಲರ ಸುದೈವ. ಹಾಗಾಗಿ ಇವರನ್ನು ವೇದಿಕೆ ಮುಂಭಾಗಕ್ಕೆ ಆಗಮಿಸಿ ಸಮಾರೋಪ ಭಾಷಣವನ್ನು ನೆರವೇರಿಸಿ ಕೊಡಬೇಕಾಗಿ ಈ ಮೂಲಕ ಹೃದಯಪೂರ್ವಕವಾಗಿ ಮತ್ತು ನನ್ನ ಎಲ್ಲಾ ಪ್ರೀತಿಯ ವಿದ್ಯಾರ್ಥಿಗಳೆಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಇವರಿಗೆ ವೇದಿಕೆಯ ಮುಂಭಾಗಕ್ಕೆ ಆಗಮಿಸುವಂತೆ ವಿನಂತಿಸಿಕೊಳ್ಳುತ್ತೇನೆ. ಮತ್ತು ನಿಮ್ಮ ಪರಿಚಯವನ್ನು ಮಾಡಿಕೊಡಲು ಅನುವು ಮಾಡಿಕೊಟ್ಟ ನಮ್ಮ ಆಡಳಿತ ಮಂಡಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಭುವನೇಶ್ವರಿ.
Thank you very much, sir, for your excellent detail regarding sir. Now, I would like to invite Shri suryakengenne Tarikere. We look forward to a memorable and inspiring valedictory speech. Please, sir, for valedictory speech.